ಈಗ ನೋಡಿ, ನಾವು ಬಿದನೂರು ನಗರದಲ್ಲಿದ್ದೀವಿ. ಇಲ್ಲಿಗ ಹಾಗೆ ಹಾಕಿದೀವಿ. ಸೌತ್ ಕೇಂದ್ರದಲ್ಲೆಲ್ಲ ಈಗ ಆಲ್ರೆಡಿ ನೆಟ್ಟಿ ಆಗ್ತಾ ಇದೆ. ಯಾಕೆಂದ್ರೆ ಅಲ್ಲಿ ಸಮತಟ್ಟು ಜಾಗ, ಗುಡ್ಡಗಾಡಲ್ಲ, ಹಾಗಾಗಿ ನೀರು ನಿಂತಿರುತ್ತೆ ಅವರು. ಹಾಗಾಗಿ ಜೂನಲ್ಲೇ ಬಾಗೆ ಹಾಕಿ ಈಗ ನೆಟ್ಟಿ ಶುರು ಮಾಡಿದ್ದಾರೆ. ನಮ್ಮಲ್ಲಿ ಗುಡ್ಡಗಾಡಾಗಿರೋದ್ರಿಂದ, ಮಳೆ ಆಧಾರಿತ ಆಗಿರೋದ್ರಿಂದ ಈಗ ನಾವು ಈಗ ಅಗೆ ಹಾಕಿದೀವಿ. ಇಲ್ಲಿ ಬೀಜ ಕಾಣ್ತಾ ಇದೆ ನೋಡಿ, ಹಾಕಿದೀವಿ. ಇದು ಅಗೆಗೆ ನಾವು ಪ್ರೋಸೆಸ್ ಮಾಡ್ತಾ ಇರೋದು. ಇನ್ನು 22 ದಿವಸಕ್ಕೆ ಇದು ಸಸಿ ಬರುತ್ತೆ ನೆಡಕ್ಕೆ. ಈಗ ಅದಕ್ಕೆ ಟ್ರ್ಯಾಕ್ಟರ್ ಎಲ್ಲ ಹೂಟಿ ಮಾಡ್ತಾ ಇದ್ದಾರೆ. ಈ ಕಡೆ ಎತ್ತು ನೋಡಿ, ಟ್ರ್ಯಾಕ್ಟ್ರು ಈಗಿನ ಮಾದರಿಲಿ ಟ್ರ್ಯಾಕ್ಟ್ರಲ್ಲಿ ಹುಡ್ತಾ ಇದ್ದಾರೆ. ಹಿಂದಿನ ಮಾದರಿಲಿ ನೋಡಿ, ಇಲ್ಲೊಬ್ರು ಶೇಖರ ಅನ್ನೋರು ಎತ್ತಲ್ಲಿ ಹುಡ್ತಾ ಇದ್ದಾರೆ. ಹಿಂದೆಲ್ಲ ಇದೇ ತರ ಹೂಟಿ ಮಾಡಿ ಕಟ್ಟಿ ಮಾಡ್ತಿದ್ರು. ಇದು ನಿಜವಾಗ್ಲೂ ನಿಜವಾದ ರೈತನ ಇದು ಅಂತ. ಯಾಕೆಂದ್ರೆ ಈಗ ಆಳು ಮತ್ತೆ ಎತ್ತು ಇವೆಲ್ಲ ಮಾಡೋದು ಕಷ್ಟ ಅಂತ ಈಗ ಟ್ರ್ಯಾಕ್ಟರ್ನ ಅವಲಂಬಿತ ಕೊಂಡ್ಕೊಂಡಿದೀವಿ. ಈಗ ಅಲ್ಲಿ ನೆಕ್ಸ್ಟ್ ಮುಂದೆ ಸಸಿ ಕಾಣ್ತಾ ಇದೆ ನೋಡಿ,
ಅಲ್ಲಿಗೆ ಹೋಗೋಣ ಬನ್ನಿ.
ಇಲ್ಲೇ ಶರಾವತಿ ಬ್ಯಾಕ್ ವಾಟರು, ಹಿಲ್ಕುಂಜಿ ನದಿ ಹಿಂಗೆ ಬಂದು ಬ್ಯಾಕ್ ವಾಟರ್ ಸೇರುತ್ತೆ. ಇದು 1819 ಆದರೆ ಇಲ್ಲಿ ಗಿಡಗಳೇನಿದೆ ನೋಡಿ, ಇಲ್ಲಿವರೆಗೆ ಬರುತ್ತೆ. ಇದಿಷ್ಟು ಏನು ಇಲ್ಲಿವರೆಗೆ ಗದ್ದೆ ಹಂಚಿಲಿದೆ ನೋಡಿ ಕೆಳಗಡೆ, ಇಲ್ಲಿವರೆಗೂ ನೀರು 1819 ಬಂದರೆ ಈಗ ನೋಡಿ ಅಲ್ಲಿ ಬಂದಿದೆ, ಕಾಣ್ತಾ ಇದೆ ಮುಳುಗಡೆ. ಫೋಟೋ ತೆಕ್ಕೊಳ್ಳಿ ನೋಡಿ. ಅಲ್ಲಿ ನಿಮ್ಗಾಗೆ ಬೀಜ ಹಾಕಿದ್ದನ್ನು ತೋರಿಸಿದ್ವಿ. ಹಾಗೆ ಮುಂದೆ ಬಂದ ಕೂಡಲೇ ಇಲ್ಲಿ ಸಸಿ ಹುಟ್ಟುತ್ತಾ ಇದೆ. ಅಲ್ಲಿ ಹಾಗೆ ಬೀಜ ಹೇಗೆ ಮಾಡಿದೀವಿ ಅಂದರೆ, ಒಂದು ದಿನ ನೆನೆಸ್ತೀವಿ, ಗೋಣಿ ಚೀಲದೊಳಗೆ ಹಾಕಿ ಬೀಜನ, ಅಗೆ ಬೀಜನ, ಅದನ್ನು ಭತ್ತನ ನೆನೆಸ್ಬಿಟ್ಟು ಅದು 2 ದಿನ ಆದ ಕೂಡಲೇ ಹಿಂಗೆ ಮೊಳಕೆ ಬರೋಕ್ಕೆ ಶುರುವಾಗುತ್ತೆ. ಮೂರನೇ ದಿನ ಅದನ್ನು ತೆಗೆದುಬಿಟ್ಟು ಈ ಥರ ಅಗೆ ಅಲ್ಲಿ ಹಾಕಿ ತೋರಿಸಿದ್ವಲ್ಲ ಆ ಥರ ಆಗಿರುತ್ತೆ. ಆಮೇಲೆ ನೋಡಿ ಇದನ್ನ ಇದಕ್ಕೆ ಈ ಥರ ಏರಿ ಮಾಡಿಬಿಟ್ಟು ಈ ಥರ ಬೀಜ ಅಗೆ ಹಾಕೋದು ಅಂತ ಇದಕ್ಕೆ ಹೇಳ್ತೀವಿ ಈ ಕಡೆ ಎಲ್ಲ. ಈ ಥರ ಅಗೆ ಇದು ಈ ಥರ ಸಣ್ಣ ಸಸಿ ಹುಟ್ಟಿದೆ. ಇದು ಒಂದು 22 ದಿನ ಆದಮೇಲೆ ಒಂದಿಷ್ಟು ಎತ್ತರ ಬರುತ್ತೆ. ಒಂದಿಷ್ಟು ಎತ್ತರ ಬಂದ ಕೂಡಲೇ ಹೆಣ್ಣಾಳುಗಳು ಕೀಳ್ತಾರೆ ಸಸಿನ, ಕಿತ್ಬಿಟ್ಟು ಅಲ್ಲೇನು ನಾವು ಹೂಟಿ ಮಾಡ್ತಾ ಇದ್ದೀವಿ ಆ ಥರ ಮಾಡಿ ಅದಕ್ಕೆ ನಲ್ಲಿ ಅವರು ಒಂದು ಮೆದೆ ಲೆಕ್ಕ ಅಂತ.
ಈಗ ಅವ್ರು ಯಾವ ಲೆಕ್ಕದಲ್ಲಿ ಕೀಳ್ತಾರೆ?
ಈಗ ಹಿಂದೆಲ್ಲ ಒಂದು ಆಳು ಇಷ್ಟು ಮೆದೆ ಕೀಳಬೇಕು ಅಂತ ಇರ್ತಿತ್ತು. ಇವಾಗೆಲ್ಲ ಏನು ಹಂಗಿಲ್ಲ, ಒಂದಿನ ಸಸಿ ಕೀಳ್ತಾರೆ, ಕಿತ್ತಾದ ಕೂಡಲೇ ಒಂದು ಸ್ವಲ್ಪ ನೆಡ್ತಾರೆ, ಮತ್ತು ಆಮೇಲೆ ಮರುದಿನ ಉಳಿದ್ರೆ ಮತ್ತೆ ನೆಡ್ತಾರೆ. ಹೀಗೆ ಸಸಿನ ಎರಡೆರಡು ಇಲ್ಲಿದೆ ನೋಡಿ, ಈ ಥರದ್ದಲ್ಲಿ ಎರಡೆರಡು ಸಸಿನ ಈ ಥರ ಹಿಂಗೆ ಬಂದಾಗ 2 3 ಸೇರಿಸಿ ನೆಡ್ತಾ ಬರ್ತೀವಿ. ಹೀಗೆ ನೆಟ್ಟಾಗ ಅದು ಆಮೇಲೆ ಅಷ್ಟಷ್ಟೇ ಸಾಕಾಗತ್ತೆ. ಇಷ್ಟು ಇದ್ದಿದ್ರು ಅದು ಎರಡೆರಡೇ ನೆಡೋದು, ಇಷ್ಟನ್ನು ಅಂದರೆ ತುಂಬ ತುಂಬ ನೆಡಲ್ಲ. 2 ಅಥವಾ 3 ಈ ತರ.
ಈ ಭಾಗದಲ್ಲಿ ಮಳೆ ಜಾಸ್ತಿ ಅಂತ ಲೇಟಾಗಿ ಮಾಡ್ತೀರಾ ಹೇಗೆ?
ಹೌದು ಹೌದು, ಇಲ್ಲಿ ಯಾಕೆಂದ್ರೆ ಇಲ್ಲಿ ನೀರು ಆಗ್ಬೇಕು ಗದ್ದೆಗೆ. ಯಾಕೆಂದ್ರೆ ಈಗ ಈ ತರ ಈ ವರ್ಷ ಬಂದಿದೆಯಲ್ಲ, ಹಿಂಗ್ ಬಂದ್ರೆ ಮಾತ್ರ ಇಲ್ಲಿ ಗದ್ದೆ ಮಾಡಕ್ಕಾಗೋದು.
ಈ ಬಿದ್ನೂರಲ್ಲಿ ಈ ಥರ ಮಳೆ ಇದ್ದೇ ಇರ್ತದೆ.
ಹೌದು ಹೌದು, ಇಲ್ಲಿ ಬಿದ್ನೂರಲ್ಲಿ ಇದ್ದೇ ಇರುತ್ತೆ. ಎಲ್ಲಿ ನೀವು ಮಳೆ ಕಡಿಮೆ ಆದ್ರೂ ಇಲ್ಲಿ ಇದ್ದೇ ಇರುತ್ತೆ. ಆದ್ರೂ ಈಗ ಹೋದ ವರ್ಷ ಎಲ್ಲ ಕಡಿಮೆ ಇತ್ತು ಅವರೇಜ್, ಮಳೆ ಇಲ್ಲ. ಈ ವರ್ಷ ಚೆನ್ನಾಗ್ ಆಗ್ತಾ ಇದೆ, ರೈತರಿಗೆಲ್ಲ ಸಂತೋಷ.
ಸೊ ಗೌರಿ ಹಬ್ಬಕ್ಕಿಂತ ಮುಂಚೆ
ಹಾ, ಗೌರಿ ಹಬ್ಬ ಅದ್ರೊಳಗ್ ನೆಟ್ಟಿ ಮಾಡ್ತಾರೆ. ಈ ವರ್ಷ ಅದೇ ಮಳೆ ಬಿಡದಿದ್ರಿಂದ ಒಂಚೂರು ಲೇಟ್ ಆಗಿದೆ ಸಸಿ ಹಾಕಿರೋದು, ಎಲ್ಲ ಗದ್ದೆಗೆ ಇಳಿಯದೆ ರೈತರಿಗೆ ಪಾಪ ಇದಾಗಿದೆ. ನೀರ್ ಆಗ್ಬೇಕಲ್ಲ, ಈ ತರ ನೀರ್ ನಿಂತ್ರೆ ಮಾತ್ರ ನಮ್ಗೆ ಗದ್ದೆ ಮಾಡಕ್ಕಾಗೋದು.
ನೀರು
ಅದಕ್ಕೋಸ್ಕರ ಈಗ ಇಲ್ಲ ಅಂದ್ರೆ ಇದು ಸಸಿ ಕೀಳಕ್ ಬರಲ್ಲ, ಗಟ್ಟಿ ಆಗ್ಬಿಡುತ್ತೆ, ತುಂಡಾಗ್ಬಿಡುತ್ತೆ.
ಎಷ್ಟು ದಿನ ಬೇಕು ಇದಕ್ಕೀಗ?
ಇದಕ್ಕೆ ಈಗ 22 ದಿನ ಬೇಕಂದ್ರೆ ಅಲ್ಲಿ ನಾವು ಬೀಜ ಹಾಕಿದೀವಲ್ಲ, ಅದು ಬೀಜ ಹಾಕಿ 22 ದಿನಕ್ಕೆ ಒಂದಿಷ್ಟಿಷ್ಟು ಹತ್ರ ಸಸಿ ಬರುತ್ತೆ, ನೆಡಕ್ಕೆ ಸರಿಯಾಗತ್ತೆ. ಕರೆಕ್ಟ್ 22 ದಿನಕ್ಕೆ ನೆಟ್ಟಿ ಮಾಡ್ಬೋದು.
ಸೊ ಆಗಸ್ಟಲ್ಲಿ ಶ್ರಾವಣ ಮಾಸದಲ್ಲಿ.
ಹಾ, ಶ್ರಾವಣ ಮಾಸ ಬರ್ತಿದ್ದಂಗೆ ಎಲ್ಲ ನೆಟ್ಟಿ ಶುರು. ಯಾಕೆಂದ್ರೆ ಆಕ್ಚುಲಿ ಮಲೆನಾಡಲ್ಲಿ ಆಷಾಢದಲ್ಲಿ ನೆಟ್ಟಿ ಆಗ್ತಿತ್ತು, ಈಗೆಲ್ಲ ಶುರು ಮಾಡಿದಾರೆ ಅಷ್ಟೇ. ಯಾಕೆಂದ್ರೆ ಈ ಸಲ ಮಳೆನೂ ಲೇಟ್ ಆಯ್ತು, ಹಾಗೆ ನೀರಾಗಿರ್ಲಿಲ್ಲ. ಫಸ್ಟೆಲ್ಲ ಬಂದ್ರೂ ಬರೀ ಹದ ಮಾಡಿತ್ತಷ್ಟೇ ಬಿಟ್ರೆ ಈ ತರ ನೀರಾಗಿ ಹಿಂಗ್ ನೀರ್ ನಿಲ್ಬೇಕು ಗದ್ದೆಗೆ. ನೀವು ಈಗ ನೋಡಿ ಇಲ್ಲಿಗೆ ನೋಡ್ತಾ ಇದ್ರಿ, ಇಲ್ಲೆಲ್ಲ ನೀರ್ ನಿಂತಿದೆ, ಈಗ ಅಲ್ಲಿ ಹೂಟಿ ಮಾಡ್ತಾ ಇದಾರೆ. ಹಂಗಿದ್ರು ಮಾತ್ರ ನಮ್ಗೆ ನೀರು ಇರ್ಬೇಕು ಗದ್ದೆಗೆ, ಇಲ್ಲ ಅಂದ್ರೆ ಚೆನ್ನಾಗಾಗಲ್ಲ, ಬರ ಬಂದಂಗ ಒಂಥರ ಬೆಟ್ಟಾದಂಗ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನೀರಿದ್ರೆ ಮಾತ್ರ ಆಗತ್ತೆ.